ನೋಡು. ಹಾಂ, ಸಾಕು ಬಿಡ್ರಿ. ಈ ಹೋಗಿ ಇಟ್ಕೊಂಡು ಹಸುಗಳು ಎಲ್ಲ ಸಾಕ್ತಾ ಇದ್ದಾರೆ, ನಾಟಿ ಹಸ ಎಲ್ಲ. ಅಂದರೆ ನೀವು ಚಿಕ್ಕ ವಯಸ್ಸಿಂದಂದು ಮುಂಚೆ ಎಲ್ಲ ಎಂಥ ಹಸಗಳು ಹುಡ್ತಾ ಇದ್ದೋ ಕರಗಳು ಇವಾಗ ಹೆಂಗೆ ಹುಡ್ತಾವೆ?
ಆ ಚೇತನ್ ಯಾರು?
ರಂಗೇನಹಳ್ಳಿ ರಂಗೇಗೌಡ. ಆ.
ಓ, ರಂಗೇಗೌಡ್ರು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ತುಂಬ ದಿನ ಆದಮೇಲೆ ಮತ್ತೊಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ. ಇವತ್ತು ನಾವು ಬಂದಿರೋದು ಎಲ್ಲಿ ಅಂದರೆ Karamangala. ಇದು ಇರೋದು Magadi ತಾಲೂಕು, ರಾಮನಗರ ಜಿಲ್ಲೆ. ಇಲ್ಲೊಬ್ಬ ಯುವ ರೈತ ಒಂದು Hallikar ಕರು ಸಾಕಿ ಬೆಳೆಸ್ತಾ ಇದ್ದಾರೆ. ಬನ್ನಿ ಹೋಗಿ ಅವ್ರನ್ನ ಮಾತಾಡಿಸಿ ಕರು ಹೇಗೆ ಸಾಕ್ತಾ ಇದ್ದಾರೆ, ಕರು ಎಲ್ಲಿ ಹುಟ್ಟಿದ್ದು, ಏನಿದೆ, ಹೇಗಿದೆ ಕರು ಅಂತ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ದೀಪು, ಕರ್ಲುಮಂಗ್ಲ,
ಬ್ರೋ, ಇದು ಯಾವ ಊರು? Karamangala. ಫುಲ್ ಅಡ್ರೆಸ್ ಹೇಳಿ.
ರಾಮನಗರ ಜಿಲ್ಲೆ, Magadi ತಾಲೂಕು, ಕರ್ಲುಮಂಗ್ಲ.
ಓಕೆ, ಇವಾಗ ನೀವು ಏನು ಮಾಡ್ತಾ ಇದ್ದೀರಾ? ಫುಲ್ ಟೈಮ್ ಆಗಿ ರೈತರೇ ಆಗಿದ್ದೀರಾ? ಏನು ಬ್ರೋ ನಿಮ್ಮ ಎಜುಕೇಷನ್ ಎಲ್ಲ?
ಫುಲ್ ಟೈಮ್ ರೈತರೇ ಸರ್.
ಅಂದರೆ ಎಜುಕೇಷನ್ ಎಲ್ಲ ಏನು ಮಾಡಿ
Education second P U complete ಆಗೈತೆ.
ಸೆಕೆಂಡ್ ಪಿ ಯು ಮುಗ್ದೈತೆ.
ಹ್ಞೂ
ಓಕೆ, ಅಂದರೆ ಏನು ಕೆಲಸಕ್ಕೆ ಹೋಗ್ಬೋದಿತ್ತ? ಏನು ಕಿ ಹಳ್ಳು ಹಸಿಗಳು Hallikar ಎಲ್ಲ ಸಾಕ್ತಾ ಇರೋದು, ನಾಟಿ ದನ ಎಲ್ಲ?
ಸರ್, ನಾವು ಇನ್ನೊಬ್ಬರು ಕೈ ಕೆಳಗಡೆ ಕೆಲಸ ಮಾಡೋಕೆ ಅವತ್ತಿಂದನೂ ಇಷ್ಟಪಡ್ತಾಯಿಲ್ಲ, ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಸರ್.
ಅಂದರೆ ಓನಾಗಿ ಸ್ವಂತ ಬಿಸ್ನೆಸ್ ಮಾಡೋಣ ಅಂತ.
ಸ್ವಂತ ಮಾಡ್ತೀವಿ, ಸ್ವಂತ ಮಾಡ್ತೀವಿ ಸರ್.
ಅಂದರೆ Hallikar ಸಾಕೋದ್ರಿಂದ ನಿಮ್ಗೆ ಇನ್ಕಮ್ ಬರುತ್ತಾ?
ಸರ್, ಇನ್ಕಮ್ಗಿಂತ ಒಂದು Hallikar ಒಂದು ಬೆಲೆ, ಜನ ಸಂಪರ್ಕ ಜಾಸ್ತಿ. ಅದಕ್ಕೊಂದ್ಸಲ ಸರ್ ದುಡ್ಡಿಗೆ ಯಾರು ಇವತ್ತು ಬೆಲೆ ಕೊಡಲ್ಲ. ಒಂದು ಬಸಪ್ಪನ ಸೇವೆ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಎಲ್ಲೇ ಹೋದರೂ ಗುರುತಿಸ್ತಾರೆ.
ಅಂದರೆ ಇವಾಗ ಗುರ್ತಿಸ್ತಾರೆ, ಒಂದು ಸೇವೆ ಮನೋಭಾವದಿಂದ ಸಾಕ್ತಾ ಇದ್ದೀರಾ ಅಂತ ಹೇಳ್ಬೋದು.
ಹ್ಞೂ ಅದಕ್ಕೋಸ್ಕರ ಸಾಕ್ತಾಯಿದ್ದೀವಿ ಸಾಕ್ತಾಯಿದ್ದೀವಿ
ಓಕೆ ಬ್ರೋ, ಈ ಕರನ ನೀವು ಎಲ್ಲಿ ತಂದಿದ್ದು, ಎಷ್ಟು ತಿಂಗಳು ಕರ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಸರ್. ಈ ಕರ ಬಂದು ಇಲ್ಲೇ ನಮ್ಮ Magadi ನಿಯರ್ ಬೈ ಏನೇ ಕೊತ್ಕಾನಹಳ್ಳಿ ಅನ್ನೋ ಗ್ರಾಮದಲ್ಲಿತ್ತು. ಕೊತ್ಕಾನಹಳ್ಳಿ ಅನ್ನೋ ಗ್ರಾಮದಲ್ಲಿತ್ತು. ನಾವು ಅಲ್ಲಿಂದ ತಗೊಬಂದು
ಇವಾಗ ನೀವು ತಂದು ಎಷ್ಟು ದಿವಸ ಆಯಿತು ಬ್ರೋ? ಎಷ್ಟು ತಿಂಗಳಾಯಿತು?
ಸರ್, ನಾವು ತಂದು ಎರಡು ತಿಂಗಳಾಗಿದೆ.
ಎರಡು ತಿಂಗಳು ಕರ.
ಹಾಂ ಸರ್.
ಅರೆ ಇದು ಯಾವ ಊರಿಗೆ ಹುಟ್ಟಿರೋ ಕರ ಇದು?
ಸರ್, ತಗ್ಗಿಕುಪ್ಪೆ ಹೋರಿ ಅಂತ ಹೋರಿ ಅವ್ರು ಬಂದು ಹೇಳಿರೋದ್ರಿಂದ ನಮ್ಗೆ ಗೊತ್ತು ಮಾಹಿತಿ.
ಹಾಂ,
ಅಂದರೆ ನಾವು ತಂದಿರೋದ್ರಿಂದ ಕರೆಕ್ಟ್ ಮಾಹಿತಿ ಇಲ್ಲ. ತಗ್ಗಿಕುಪ್ಪೆ ಹೋರಿ ಅಂತಾರೆ.
ತಗ್ಗಿಗುಪ್ಪೆ ಹೋರಿ.
ಹಾಂ
ಅಂದರೆ ಇದು ಹೋರಿ ಇದು ಏನಕ್ಕೆ ಬರುತ್ತೆ? ಎತ್ತಕ್ಕೆ ಬರುತ್ತಾ ಇಲ್ಲಾಂದರೆ ಬೀಜಕ್ಕೆ ಎತ್ತಗಾಗುತ್ತಾ ಹೋರಿ?
ಸರ್, ಇವಾಗ ಇನ್ನೂ ಕರು ಡಿಸೈಡ್ ಆಗಲ್ಲ, ಬೆಳವಣಿಗೆ ಆದಮೇಲೆ ಡಿಸೈಡ್ ಮಾಡಿ ಹೇಳ್ತೀವಿ
ಹಾಂ, ಅಂದರೆ ಇವಾಗ ಇದು ಎಷ್ಟು ತಿಂಗಳು ಕರು?
ಸರ್. ನಾವು ತಿಳಿದಿರೋ ಮಟ್ಟಿಗೆ ಒಂದು ಏಳು ತಿಂಗಳು.
ಏಳು ತಿಂಗಳು ಕರು. ಎಲ್ಲ ಬಗ್ಗೆ ಚೆನ್ನಾಗೈತಾ ಇದು?
ಏಳು ತಿಂಗಳು ಎಲ್ಲ ಭಾಗದಲ್ಲೂ ಚೆನ್ನಾಗೈತೆ ಸರ್. ನೀವೇ ನೋಡ್ಬೋದು, ಉದ್ದಪ್ಪನ್ನ ಕೊಳ್ಳು ಎರಡೇ ರೇಕು ಸರ್.
ಹಾಂ, ಕತ್ತೆ ಚೆನ್ನಾಗಿ ತಗೊಂಡೈತಾ? ಹಾಂ
ಇವಾಗ ಬೀಜದವ್ರಿಗೆ ಏನೈತೋ ಎರಡೇ ರೇಕ್ ಇರೋದು.
ಹಾಂ, ಓಕೆ.
ಉದ್ದಪ್ಪಂದಲ್ಲೂ ಭಾರಿ ಜೋರಾಗಿ ಹುಟ್ಟೈತೆ.
ಊದೆಲ್ಲ ಕರೆಕ್ಟಾಗಿ ತೊಗೊಂಡಿದ್ಯಾ ನಿಮ್ಮ ಅನಿಸಿಕೆ?
ಹ್ಞೂ, ಎಲ್ಲ ಕರೆಕ್ಟಾಗೈತೆ ಸರ್, ಎಲ್ಲ ಭಾಗದಲ್ಲೂ.
ಹ್ಞೂ, ಸರಿ, ಇದು ಎತ್ತಿಗಾದ್ರೂ ಆಗ್ಬೋದು, ಓರಿಗಾದ್ರೂ ಆಗ್ಬೋದು ಅಂತ.
ಓರಿಗಾದರೂ ಆಗ್ಬೋದು ಸರ್.
ಇದು ಕೊಂಬು ಮಾಡಿಸಿ ಎಷ್ಟು ದಿವಸ ಆಯಿತು?
ಸರ್, ಕಮ್ಮರ್ಸ್ ನಿನ್ನೆ
ಹಾಂ, ಅಂದರೆ ಇದೇ ಫಸ್ಟ್ ಟೈಮ್ ಮಾಡಿಸಿರೋದು?
ಸಂತೋಷ. ಹಾಂ, ಕಮ್ಮಿ ಇದೆ ಫಸ್ಟ್ ಟೈಮ್ ಸರ್.
ಓಕೆ. ಇವಾಗ ಇದಕ್ಕೆ ಮೇವು ಎಲ್ಲ ಏನು ಕೊಡ್ತಾ ಇದ್ದೀರಾ ಬ್ರದರ್?
ಸರ್ ಮೇವು ಬಂದು ಮೊಟ್ಟೆ, ಪರಂಗಿ ಹಣ್ಣು, ಬೆಣ್ಣೆ, ರವೆ ಬೂಸ, ಚಕ್ಕೆ ಬೂಸ, ಕಾಳು ಮೇವು ಸರ್.
ಹಾಂ, ಅಂದರೆ ಹಾಲು ಹಾಲು ಬಿಟ್ಟು ಎಷ್ಟು ದಿವಸ ಆಯ್ತಿದು?
ಹಾಲು ಸರ್, ಹಾಲು ಹಾಕ್ತಾಯಿದ್ದೀವಿ ಡೈಲಿ ಒಂದೂವರೆ ಲೀಟ್ರ್ ಹಾಲು.
ಹಾಲು ಹಾಕ್ತಾ ಇದ್ದೀರಾ? ಹಾಲು ಹಾಕ್ತೀರಾ?
ಹ್ಞೂ, ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮು ಒಂದೂವರೆ ಲೀಟ್ರ್ ಹಾಲು ಹಾಕ್ತೀವಿ ಸರ್.
ಅಂದರೆ ತಂದಾಗೂ ಇದೇ ಬಣ್ಣ ಇತ್ತಾ ಇದು?
ತಂದಾಗ ಒಂಚೂರು ಹಸ್ರಿತ್ತು, ನಮ್ಮ ಹತ್ರ ಬಂದು ಸ್ವಲ್ಪ
ಹಾಂ. ಈಗ ಬಣ್ಣ ಬರೋಕ್ಕೆಲ್ಲ ಏನು ಮಾಡ್ತೀರಾ? ಈಗ ವೈಟಿಗೆ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಕಲರೆಲ್ಲ,
ಸರ್ ಚೆನ್ನಾಗಿ ಕಾಣಕ್ಕೆ ಪಪ್ಪಾಯ ಬಣ್ಣ ಬರೋಕ್ಕೆ ಒಂದು ಸ್ವಲ್ಪ ಪಪ್ಪಾಯ ಹಾಕಿ ಹೀಟಲ್ಲಿ ಹಾಕಿರ್ತೀವಿ, ಬಣ್ಣ ಬರುತ್ತೆ.
ಹಿಟ್ಟಲ್ಲಿ ಹಾಕಿದ್ರೆ ಬಣ್ಣ ಬರುತ್ತೆ. ಅಂದರೆ ಇದೇನು ವಿಶೇಷವಾಗಿ ನಾವು ಒಳಗಡೆ ಲೈಟಿಂಗ್ ಎಲ್ಲ ಹಾಕಿ ಟೆಂಪ್ರೇಚರ್ ಈಗ ಕೋಲ್ಡಾಗೆ ಕಪ್ಗಾಗ್ಬಿಡ್ತದೆ ಅಂತ ಹೇಳ್ತಾರೆ, ನೀವು ಲೈಟ್ ಗೀಟ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀರಾ, ಅದು ಹೀಟಲ್ಲಿ ಇರುತ್ತೆ.
ಲೈಟಿಂಗ್ ಎಲ್ಲ ಪ್ರತಿ ಎಲ್ಲ ಇರುತ್ತೆ ಸರ್. ಸರ್ ಹ್ಞೂ ಸರ್, ಲೈಟೆಲ್ಲ ಹಾಕಿ ರೆಡಿ ಮಾಡಿದ್ದೀವಿ ಸರ್, ಹೀಟಲ್ಲಿರುತ್ತೆ
ಅಂದರೆ ನಿಮಗೆಲ್ಲ ಯಾರು ತಿಳಿಸ್ಕೊಟ್ಟಿದ್ದು ಇದೆಲ್ಲ ಹಿಂಗೆ ತಗೋಬೇಕು ಎತ್ತುಗಳನ್ನ ಹೋರಿಗಳನ್ನೆಲ್ಲ ಅಂತ?
ಸರ್. ಇದು ಬಂದು ನನಗೆ ನಾನು ಫಸ್ಟ್ ಟೈಮ್ ಕರ ತಂದಿರೋದ್ರಿಂದ ನನಗೇನು ಗೊತ್ತಿರಲಿಲ್ಲ.
ಹಾಂ,
ನಮ್ಮ ಹುಡುಗರು ಅವರೇ ಸುದೀಪ, ನರಸಿಂಹ, ಒಂದು ಶಶಾಂಕ ಅಂತ ಇಂಪಾರ್ಟೆಂಟಾಗಿ ಶಶಾಂಕ ಸೆಲೆಕ್ಷನ್ ಮಾಡಿರೋದು.
ಅಂದರೆ ಅವ್ರ ಹತ್ರ ನೀವು ಜ ಫ್ರೆಂಡ್ಸ್ ಜೊತೆ ಸೇರಿ ಕಲ್ತು ಇಡು.
ಅವ್ರ ಹತ್ರ ಜೊತೆ ಫ್ರೆಂಡ್ ಸರ್ಕಲಿಂದ ತಂದಿರೋದು ಸರ್, ಏನು ಒಬ್ಬಂದಿಂದ ಏನಿಲ್ಲ
ಓಕೆ. ಅಂದರೆ ಮುಂಚೆ ನೀವು ಹಸುಗಳನ್ನೆಲ್ಲ ಸಾಕ್ತಾ ಇದ್ರೆ ನಿಮ್ಮ ಮನೇಲಿ, ಇಲ್ಲ ನೀವೇನಾ ಫಸ್ಟು?
ಸರ್. ನಮ್ಮ ತಂದೆಯವ್ರು ಸಾಕ್ತಾಯಿದ್ರು, ನಮ್ಮ ತಾತವ್ರು ಸಾಕ್ತಾಯಿದ್ರು, ಇವತ್ತು ನಾವು ಸಾಕ್ತಾಯಿದ್ವಿ, ಕಂಟಿನ್ಯೂ ಮಾಡ್ತಾಯಿದ್ದೀವಿ ಸರ್.
ಹಾಂ, ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಅಂದರೆ ನಿಮ್ಮ ಮನೇಲಿ ಈಗ ಕರು ಬಿಟ್ಟು ಇನ್ನೂ ಏನೇನಿದೆ
ಸರ್ ಕರು ಬಿಟ್ಟು ಸೀಮೆ ಹಸ ಇದೆ, ನಾಟಿ ಹಸ, ಒಂದು ದೇರ್ ನಾಟಿ ಹಸ ಯಾವಾಗೂ ಇದ್ದೇ ಇರುತ್ತೆ ಸರ್.
ಸಾಕಿ? ಓಕೆ. ಇದು ನೀವು ತಂದಾಗ ನಿಮ್ಗೆ ಏನು ಬೆಲೆ ಬಿದ್ದಿತ್ತು?
ಸರ್ ನಮ್ಗೆ ಬಂದು ಅಲ್ಲಿ ಮನೆಯವ್ರಿಗೆ ಬಂದು ಅರವತ್ತೇಳು ಸಾವಿರ ಕೊಟ್ಟಿದ್ದೀವಿ, ಒಂದು ಸಾವಿರ ಟೆಂಪೋ ಬಾಡಿಗೆ, ಒಂದು ಸಾವಿರ ದಳ್ಳಾಳಿ ಸರ್.
ಹಾಂ, ಯಾರನ್ನ ಕೇಳ್ತಾ ಇದ್ದಾರಾ?
ಕೇಳಿದ್ದಾರೆ
ಎಷ್ಟು ಬೆಲೆ ಕೇಳ್ತಾರೆ ಇವಾಗ?
ಸರ್, ಬೆಲೆ ಏನು ಬೇಡ ಸರ್, ಕೇಳೋರೆ ಕೊಟ್ಟಿಲ್ಲ ಕೊ ಸರ್ ಕೊಡೋಲ್ಲ ಅಂತ ಹೇಳಲ್ಲ, ನಾವು ಇನ್ನೂ ಒಂದು ಸ್ವಲ್ಪ ದಿನ ನಮ್ಮ ಮನೇಲಿ ಹುಲ್ಲು ಋಣ ಇರೋ ತನಕ ಸಾಕ್ತೀವಿ.
ಕೇಳ್ತಾವ್ರೆ, ಕೊಡಲ್ಲ. ನೀವು ಸಾಕ್ತೀರಾ?
ಹ್ಞೂ
ಅಂದರೆ ಯಾರನ್ನ ಬಂದರೆ ಒಟ್ಟಿನಲ್ಲಿ ಒಳ್ಳೆ ಬೆಲೆ ಬಂದರೆ ಕೊಡ್ಬೋದು.
ಹಾಂ, ಒಳ್ಳೆ ಬೆಲೆ ಬಂದರೆ ಕೊಡೋಣ ಸರ್.
ಓಕೆ, ನೋಡ್ಬೋದು ಎಲ್ಲ ಭಾಗದಲ್ಲೂ ಚೆನ್ನಾಗಿದೆ. ಎಷ್ಟು ರಸ ಇದು?
ಸರ್ ಇದೊಂದು ಸುಮಾರು ಒಂದು ಆರು ಸೂಲು ಸಹ, ಆರು ಸೂಲು ಇದ್ದಿದೆ.
ಆರು ಸುಲು ಇದೆ. ಹ್ಞೂ.
ಇವಾಗ ಓರಿಗೆ ಬಂದಿದೆ, ಓರಿಗೆ ಕೊಡಿಸಿಲ್ಲ, ಈ ಸತಿ ನೆಕ್ಸ್ಟ್ ಸತಿ ಕೊಡ್ಸೋಣ ಅಂದ್ಬಿಟ್ಟು
ಎಂಥ ಕರುಗಳು ಹಾಕಿತ್ತು ಹಾಕ್ದಾಗ?
ಸರ್.
ಎಲ್ಲ ಒಳ್ಳೊಳ್ಳೆ ಕರುಗಳು ಅಣ್ಣ.
ಒಂದು ಒಳ್ಳೊಳ್ಳೆ ಕರುಗಳೇ ಕೊಟ್ಟಿದೆ, ಒಂದು ಕಡ್ಸ್ಕರನೇ ಬಂದು ಒಂದು ಎಪ್ಪತ್ತೈದು ಸಾವಿರ ಕೊಟ್ಟಿದ್ದೀವಿ.
ಹಾಂ, ಅಂದರೆ ಓರ್ಗೊರಗಳು
ಈ ಅಂದರೆ ಪಬ್ಲಿಸಿಟಿ ಇಲ್ದಲೇ ಇರೋ ಟೈಮಲ್ಲಿ ಎಪ್ಪತ್ತೈದು ಸಾವಿರ ಕೊಟ್ಟಿದ್ದೀವಿ, ಆವಾಗೇ ಕೊಟ್ಟಿದ್ದೀವಿ.
ಅಪ್ಪ ಅವಾಗೇನೆ. ಓಕೆ.
ಓರ್ಗರುಗಳು ಕೊಟ್ಟಿದ್ದೀವಿ ಸರ್, ಒಳ್ಳೆ ಕರುಗಳು ಕೊಡುತ್ತೆ
ಅಂದರೆ ಈ ಭಾಗದಲ್ಲಿ ಜನಗಳೆಲ್ಲ ಎಲ್ಲಿಂದ ಹಸುಗಳೆಲ್ಲ ಥರ ಜಾಸ್ತಿ ನಿಮಗೆ ನಿಮಗೆ ಸಿಗ್ತವೆ?
ಸರ್. ಈ ಭಾಗ ಅಂದರೆ ನಮ್ಮ ನಮ್ಮ ಬೆಲ್ಟಲ್ಲೇ ತರೋದ್ರಿಂದ ಒಳ್ಳೆಯದು.
ಮಾಗಡಿ ಇರೋರ್ಗೇನು ಹಸುಗಳಿಗೇನು ಬರ ಇಲ್ಲ,
ನಮ್ಮ ಮಾಡಿಗಳವ್ರಿಗೆ ಯಾವ ಬೆಲ್ಟ್ಗೆ ಹೋಗಿ ಅಂತ ತರೋಂಥ ಅವಶ್ಯಕತೆ ಇಲ್ಲ, ಇಲ್ಲೇ ತರೋದೇ
ಇಲ್ಲೇ ಸಿಗ್ತವೆ. ಏನು ಬೆಲೆ ಆಗ್ಬೋದು ಈ ಥರ ಹಸು ಅಂದರೆ? ಒಂದು ಸಾಧಾರಣ ಏಜ್ ಹಸು ಇವಾಗ ಏನು ಬೆಲೆ ಆಗ್ಬೋದು?
ಅಣ್ಣ ಒಂದು ಐವತ್ತು, ನಲವತ್ತೈದು, ಅರವತ್ತು ಹಂಗೆ ಸಿಗ್ತಾವಣ್ಣ
ಸರ್ ಇವತ್ತು.
ಸಿಗ್ತವೆ ಸಿಗ್ತವ ವಸ್ತು ಇದ್ದಂಗೆ.
ಒಳ್ಳೊಳ್ಳೆ ಹಸುಗಳು. ವಸ್ತು ವಸ್ತು ಇದ್ದಂಗೆ.
ಅಂದರೆ ಇವಾಗ ಇದು ಆರು ಸೂಲ್ ಅಂತೀರಾ, ಇವಾಗ ಎಷ್ಟು ವರ್ಷ ಇದಕ್ಕೆ? ಎಷ್ಟಲ್ಲು
ಸರ್ ಅಲ್ಲಿ ಕಡೆ
ಕಡೆ ಅಣ್ಣ.
ಕಡೆ ಈಗ?
ಅರ್ಸುಲ್ ಕಡೆ
ಅಂದರೆ ಇವಾಗ ಇನ್ನೂ ಎಲ್ಲಿ ಗಂಟ ಕರುಗಳಾಗ್ತಾ ಹೋಗುತ್ತೆ ಇದು?
ಸರ್.
ಅಣ್ಣ ಇನ್ನ ಇರೋ ಗಂಟನೂ ಆಗ್ತದೆ.
ಆಮೇಲೆ ನಾವು ವಯಸ್ಸಾಗತಕ್ಕ
ಒಂದು ವಯಸ್ಸಾಗ ಆ ಕರ?
ಐದು ಸಾವಿರ ಗಂಟನೂ ಆಗ್ತದೆ.
ಅದಕ್ಕೆ ಸರ್ ಅದು ಬಂದು ನಮ್ಮ ಮನೆ ಪಕ್ಕದವ್ರದ್ದೇನೆ.
ಓಕೆ.
ಅವರು ಇದರಿಂದ ನಮ್ಮ ಮನೇಲೇ ನಮ್ಮ ಮನೆ ಮಗಳಿದ್ದಂಗೆ ಅದನ್ನ ಬಿಡೋದು ಅಷ್ಟೇ ಸರ್.
ಹ್ಞೂ ಅಂದರೆ ರಾ Magadi ಬಂದು ಹಾಂ ಅಂದರೆ Magadi ಗೆ ಬಂದ್ಬಿಟ್ರೆ ನಮಗೆ ಕರುಗಳಿಗೆ ಹಸುಗಳಿಗೆ ಬ ನೋಡೋಕೆ ಬರ ಇಲ್ಲ, ಕಣ್ಣಿಗೆ ಬೇಕಾಗಿ ಸಿಗ್ತವೆ.
ಆರಾಮಾಗಿ ಸಾಕೊಂಡು ಕರುಗಳಿಗೆ ಹಸುಗಳಿಗೆ ಏನು ಏನು ತೊಂದರೆ ಇಲ್ಲ ಸರ್, ಕಣ್ಣಿಗೆ ಬೇಕಾಗಿರೋ ಸಿಗ್ತವೆ. ನಮ್ಮ ಕಡೆಯಿಂದ ಹೊರತು ಬೇರೆ ಕಡೆಗೆ ಹೋಯ್ತಾ ಇರೋದು, ನಾವು ಬೇರೆ ಕಡೆಯಿಂದ ಇಷ್ಟ ಇಲ್ಲ.
ಹ್ಞೂ ಇದಕ್ಕೆ ತತ್ತಾ ಇಲ್ಲ
ನಮ್ಮ ಕಡೆಯಿಂದನೇ ಒಳ್ಳೆ ಕರು ಹುಟ್ಟೋದು ನಮ್ಮ ಭಾಗನೇ, ನಮ್ಮ Magadiನೇ ಕರುಗೆ ಫೇಮಸ್ಸು.
Magadiಲೇ. ಹೌದು, Magadi ಜಾತ್ರೆಲ್ಲೂ ನೋಡ್ಬೋದು ಎಷ್ಟು ಕರುಗಳು ಸೇರ್ತವೆ ಅಂತ.
Magadi ಜಾತ್ರೆಯಲ್ಲಿ ಸೇರಿದಂಗೆ ಕರುಗಳು ಇನ್ಯಾವ ಜಾತ್ರೆಯಲ್ಲೂ ನೀವು ನೋಡೋಕೆ ಹೋಗಲ್ಲ,
ಎಲ್ಲೂ ಸೇರೋದು ಇಲ್ಲ.
ತೌರಣ ತವರು ತವರೂರು
ಎಲ್ಲೂ ಸಿಗಲ್ಲ ತೋರು
Hallikar ಗೆ ತವರೂರು ಅಂತ
ಹಳ್ಳಿಕಾರ್ಗೆ ತವರೂರು Magadi.
Magadi.
ಹೇಳ್ಬೋದು Magadi, ನಮ್ಮ ರಾಮನಗರ ಜಿಲ್ಲೆ. ಅದೇ ನಿಮ್ಮ ಕಡೆ ಹಸಿ ಮೇವು ಜಾಸ್ತಿ, ಒಣಮೇವು ಹಾಕ್ತೀರಾ ನೀವು?
ಸರ್ ನಾವು ಒಂದು ಕಡ್ಡಿನೂ ಹಸಿ ಮೇವು ತಿನ್ನಿಸ್ತಿಲ್ಲ, ಬರೀ ಒಣಹುಲ್ಲಲ್ಲೇ ಇರ್ತೀವಿ.
ಒಣಹುಲ್ಲೆ ಅಂದರೆ ರಾಗಿ ಹುಲ್ಲು, ರಾಗಿ ಬೆಳಿತೀರಾ ನೀವೇ?
ರಾಗಿ ಹುಲ್ಲು ನಾವೇ ಬೆಳಿತೀವಿ ಸರ್.
ಓಕೆ, ಹುಲ್ಲೆಲ್ಲ ಏನು ಕೊಂಡಂಗಿಲ್ಲ.
ರಾಗಿ ಹುಲ್ಲು ಎಲ್ಲೂ ಥರ ಹುಲ್ಲು ಎಲ್ಲೂ ಕೊಂಡಲ್ಲ
ಅಂದರೆ ಎಷ್ಟು ಜಾಗ ಚೇಂಜ್ ಮಾಡ್ತೀರಾ ಡೈಲಿ ಹಸುಗೆ?
ಸರ್. ಡೈಲಿ ಒಂದು ಎರಡು ಜಾಗ ಚೇಂಜ್ ಮಾಡ್ತೀವಿ. ಯಾಕೆಂದರೆ ಒಳಗಡೆ ಒಂದು ಜಾಗ ಇರುತ್ತೆ, ಇಲ್ಲಿ ಬಂದ್ಬಿಟ್ಟು ಆಚೆ ಫ್ರೀಯಾಗಿ ಕಟ್ಟಾಕ್ಬಿಟ್ರೆ ಅದಕ್ಕೂ ಒಂದು ಸ್ವಲ್ಪ ಕಾಲೆಲ್ಲ ಬಿಟ್ಟಂಗಾಗುತ್ತೆ, ಆಮೇಲೆ ರಕ್ತ ಎಲ್ಲ ನೀಟಾಗಿ ಬೆಳವಣಿಗೆ ಚೆನ್ನಾಗಿ ಬರುತ್ತೆ.
ಹ್ಞೂ ಬಿಟ್ಟಂಗಾಗಲಿ. ಹ್ಞೂ
ಅದರಿಂದ Hallikar ಗೆ ಜಾಗ ಬದಲಾವಣೆ ಮಾಡಬೇಕು.
ಹಾಂ ಮಾಡಬೇಕು. ಓಕೆ, ವಾಕಿಂಗ್ ಎಲ್ಲ ಮಾಡಿಸ್ತೀರಾ ಡೈಲಿ?
ವಾಕಿಂಗ್ ಮಾಡಿಸ್ತೀವಿ ಸರ್ ಡೈಲಿ, ಒಂದು ಒಂದು ಕಿಲೋಮೀಟ್ರನ್ನ ಹೋಗ್ತೀನಿ.
ಎಷ್ಟು ಸತಿ ಮಾಡಿಸ್ತೀರಾ? ಒಂದು ಎರಡು ಸತಿ ಬಿಡ್ತೀರಾ ಬೆಳಗ್ಗೆ ಸಂಜೆ?
ಹಾಂ, ಬೆಳಗ್ಗೆ ಸಂಜೆ ಬಿಟ್ಟೇ ಬಿಡ್ತೀನಿ.
ಒಂದೇ ಚೆನ್ನಾಗಿ ಓಡಾಡಲಿ ಅಂತ.
ಚೆನ್ನಾಗಿ ಓಡಾಡಲಿ ಅಂದ್ಬಿಟ್ಟು, ಆಮೇಲೆ ಕಾಲೆಲ್ಲ ಬಿಗಿ ಬರುತ್ತೆ, ಚೆನ್ನಾಗಿ ಓಡಾಡಲಿ ಅಂದ್ಬಿಟ್ಟು ಬಿಡ್ತೀವಿ.
ಹಾಂ ಹ್ಞೂ ಅಂದರೆ ಮೊದಲಾದ್ರೆ ಕೆಲಸಗಳೆಲ್ಲ ಇದರಲ್ಲೇ ಮಾಡಿಸೋರು, ಇವಾಗ ಕೆಲಸ ಎಲ್ಲ ಕಮ್ಮಿ, ಅದಕ್ಕೋಸ್ಕರ ವಾಕಿಂಗ್.
ಹ್ಞೂ ಸರ್, ಕಡಿಮೆ ಇವನ್ನೆಲ್ಲ ಕೆಲಸ ಮಾಡ್ಸೋಕ್ಕಾಗಲ್ಲ.
ಹಾಂ
ಮಾಡಿಸ್ತೆ ಅಂದರೆ ಹಸ್ಗಳಿದ್ದಾವೆ, ಅವಕ್ಕೆ ಕೆಲಸ ಮಾಡೋಕ್ಕೂ ಹಸ್ಗಳಿವೆ.
ಹಾಂ ಓಕೆ ಓಕೆ. ತುಂಬ ನಿಮಿಷ ಕೊಡಿ, ನಾನು ತುಂಬ ವೀಡಿಯೋಗಳ ಇಲ್ಲ. ಈಗ ಉದ್ದ ಉದ್ದ ಕರೆಕ್ಟಾಗಿ ಕಾಣಿಸ್ತದಾ? ಯಜಮಾನ್ರೆ ನಮಸ್ಕಾರ.
ಮಾತಾಡು.
ನಮಸ್ಕಾರ ಬನ್ನಿ.
ಯಜಮಾನ್ರೆ ಹೆಸರು, ಯಾವ ಊರಿದು?
ಹನುಮಂತಯ್ಯ, Karamangala.
ನೀವು ಎಷ್ಟು ವರ್ಷದಿಂದ ಹಸುಗಳು ಎಲ್ಲ ಸಾಕ್ತಾ ಇದ್ದೀರಾ, ನಾಟಿ ಹಸ ಎಲ್ಲ?
ನಾವು ಶಾನೆ ದಿವಸದಿಂದ ಸಾಕ್ತಾ ಇದ್ದೀವಿ ಸರ್.
ಅಂದರೆ ನೀವು ಚಿಕ್ಕ ವಯಸ್ಸಿಂದಂದು.
ಹಾಂ ಹಾಂ.
ಮುಂಚೆ ಎಲ್ಲ ಎಂಥ ಹಸಗಳು ಹುಡ್ತಾ ಇದ್ದೋ ಕರಗಳು, ಇವಾಗ ಹೆಂಗೆ ಹುಡ್ತಾವೆ?
ಈಗಲೂ ಉಡ್ತಾವೆ, ಆಗಲೂ ಉಡ್ತಾವೆ, ಅವಾಗ ಈಗ ಹೇಳೋಕ್ಕಾಗಲ್ಲ ಸ್ವಾಮಿ.
ಅಂದರೆ ಬೆಳವಣಿಗೆ ಅವಾಗ ಚೆನ್ನಾಗಿದ್ವಾ, ಇವಾಗ ಚೆನ್ನಾಗಿ ಹುಡ್ತಾವ ಕರಗಳು?
ಈಗಲೂ ಉಡ್ತವೆ, ಅವಾಗ ಚೆನ್ನಾಗಿ ಕೊಟ್ಟವು ಬೆಳವಣಿಗೆ.
ಹಾಂ, ಜೋ ಜೋರಾಗಿ ಹುಟ್ಟಾವು ದೊಡ್ಡ ದನಗಳು, ಕಮ್ಮಿ ಬೆಲೆ.
ಅವ ದೊಡ್ಡದನ ಕಮ್ಮಿ ಬೆಲೆ.
ಇವಾಗ ಚಿಕ್ಕ ದನ ಜಾಸ್ತಿ ದುಡ್ಡು.
ಹೌದೌದು.
ಹಾಂ, ನೀವೇ ಕೊಡ್ತೀರಾ ಇದನ್ನ ಯಾರ ಬಂದರೆ?
ಹಾಂ, ಕೊಡ್ತೀವಿ.
ಎಷ್ಟು ತಿಂಗಳು ಕರ?
ಇದೊಂದು ಆರು ತಿಂಗಳು ಹಾಗಾದ್ರೆ, ಆರು ಆರೂವರೆ ತಿಂಗಳು ಅಷ್ಟೇ ಅಷ್ಟೇ ಅಪ್ಪ.
ಆರೂವರೆ ತಿಂಗಳಾಗೈತೆ.
ಇನ್ನೂ ಒಳಗೆ
ಹಾಂ, ಅಂದರೆ ಇದೇನು ಬೀಜಕ್ಕೆ ಬರ್ತದೆ, ಎತ್ತಗಾಯ್ತದ?
ಏ ಅವರು ಸಾಕ ಒಂದೊಂದು ಕಡೆ ಒಂದೊಂದು ಇದು. ಅವರು ಒಂದು ಕಡೆ ಬಿತ್ತನೆಗೆ ಬರ್ತದ್ರೆ, ಒಂದು ಕಡೆ ಬೌಂಡ್ರಿಗೆ.
ನಿಮ್ಮ ಪ್ರಕಾರ ನಿಮ್ಮ ಅನುಭವ ಏನು ಹೇಳ್ತೀರಾ? ಹಾಂ, ಬಿತ್ತನೆಗೆ ಬರ್ತದೆ ಅಂತೀರಾ? ಎಲ್ಲ ಚೆನ್ನಾಗೈತಾ?
ಯಾವ ಸುಳಿ ಸುದ್ದ ಇಲ್ಲ, ಎಲ್ಲ ಕರೆಕ್ಟಾಗೈತೆ.
ಎಲ್ಲ ಕರೆಕ್ಟಾಗೈತೆ, ಕಾಲು ಗೀಲು ಎಲ್ಲ ಚೆನ್ನಾಗದೆ.
ಎಲ್ಲ ಕಾಲು ಗೀಲು ಓಡಿಸ್ಬಿಟ್ರು ಓಡ್ತಾವೆ. ಒಂದು ಮಾ
ಏನು ಬೆಲೆ ಹೇಳ್ತೀರಾ?
ಏನು ಬೆಲೆ ಐವತ್ತಕ್ಕೆ ಅಂದ್ರೆ ಕೊಟ್ಬಿಡ್ತೀವಿ.
ಐವತ್ತು ಬಂದರೆ ಕೊಟ್ಬಿಡ್ತೀರಾ ನೋಡಿ. ಬಂದಿದ್ದಾರೆ ಯಜಮಾನ್, ನಿಮ್ಮ ಹೆಸರು ಕೇಳಲಿಲ್ಲ ಅನಿಸ್ತೈತೆ.
ಹನುಮಂತಯ್ಯ.
ಹನುಮಂತಯ್ಯ ಅವರು. ನೀವು ಇದೇ ಊರೇ?
ಇದೇ ಊರೇ.
ಹಾಂ, ಓಕೆ.
ಫೋನ್ ನಂಬರ್ ನಮ್ಮದು.
ಹ್ಞೂ, ಬೇಡ ಬಿಡಿ, ಅದೇ ನೋಡ್ಬೋದು ಹನುಮಂತಯ್ಯರು ಕರಮಂಗಲ. ಯಾರು ಕರಬೇಕು ಅಂದ್ರೆ ನೋಡಿ. ಸರಿ, ಏನು ತಿಂಡಿ ಎಲ್ಲ ಏನು ಕೊಡ್ತೀರಾ ಯಜಮಾನ್ರೆ ಇದಕ್ಕೆ?
ಏನು ಕೊಡ್ತಾ ಇಲ್ಲಪ್ಪ, ಕುಡಿತಾ ಇದೆ ಇನ್ನು.
ಕುಡಿತಾ ಇದೆ ಕರ?
ಕರ ಕುಡಿತಾ ಇದೆ.
ಯಾ ಕೈ ತಿಂಡಿ ಏನಾರು ಕೊಡ್ತೀರಾ ಅಂತ?
ಏನು ಕೊಟ್ಟಿಲ್ಲ ನಾನು, ಏನು ಕೊಟ್ಟಿಲ್ಲ.
ಏನು ಕೊಡಲ್ಲ, ಹಂಗೆ ಹಿಂಗೆ ಬಂದದೆ.
ಹಂಗೆ ಹಿಂಗೆ ಬಂದ ಕೈ ಕೈ ತಿಂಡಿ ಗೀ ತಿಂಡಿ ಯಾವುದೂ ಕೊಟ್ಟಿಲ್ಲ ಇನ್ನು.
ಹ್ಞೂ, ಅವಾಗೆಲ್ಲ ಯಾರು ಏನೂ ಕೊಡೋಕ್ಕಿಲ್ಲ, ಬರೀ ಬಿಟ್ಟು ಮೇಯ್ಸೋರು, ಕೆಲಸ ಮಾಡಿಸೋರು, ಉಳ್ಳಿ ನುಚ್ಚು.
ಹಾಂ, ಹೌದೌದು. ಹಾಂ, ಉಳ್ಳಿ ಉಳ್ಳಿ ನುಚ್ಚು.
ಹ್ಞೂ ಸರಿ ಯಜಮಾನ್ರೆ, ತುಂಬ ಖುಷಿ ಆಯಿತು ನೋಡಿ.
ಹ್ಞೂ, ಆಯ್ತು.
ಇನ್ನೂ ಸಾಕ್ತಾ ಇದ್ದೀರಾ ಅವ್ರನ್ನ? ಹಸುಗಳೆಲ್ಲ ಅವ ಮನೇಲಿ?
ನಾ ಇದ್ರ ಅವ್ವ ಅವೆ, ಅವುಗಳವೆ, ಸೀಮೆಸ್ಗಳವೆ.
ಅವ ಅವೇ. ಹ್ಞೂ, ಕೆಲಸ ಮಾಡಿಸ್ತೀರಾ ಅದರಲ್ಲೆಲ್ಲ?
ಯಾವ್ರಲ್ಲಿ?
ಆ ಹಸುಗಳಲ್ಲಿ
ಹಾಂ, ಹಸ್ಗಳ ನಾವೆಲ್ಲ ವ್ಯವಸಾಯ ಮಾಡ್ತೀವಿ.
ವ್ಯವಸಾಯನೂ ಮಾಡ್ತೀರಾ? ಟ್ಯಾಕ್ಟ್ರ್ ಗೀಕ್ಟ್ರೆಲ್ಲ ಕಮ್ಮಿ?
ಟ್ಯಾಕ್ಟ್ರು ಮಾಡ್ತೇವೆ, ಕುಂಟೆ ಪಂಟೆ ಒಂದು ಸ್ವಲ್ಪ ಉಳ್ಬೇಕು, ಅಲ್ವೇ ಹೊಡಿಬೇಕು, ಇಂಥವೆಲ್ಲ ಮಾಡ್ತೀವಿ ಮಾಡ್ತೀವಿ ವ್ಯವಸಾಯ.
ಹಾಂ ಹಾಂ, ಅವೆಲ್ಲ ಹಸಿನ ಮಾಡ್ತೀರಾ ಕೆಲಸ? ಹ್ಞೂ ಸರಿ ಯಜಮಾನ್, ತುಂಬ ಖುಷಿ ಆಯಿತು, ಧನ್ಯವಾದಗಳು ಬ್ರೋ.
ಆಯ್ತು ಆಯ್ತು ಸರ್.
ತುಂಬ ಖುಷಿ ಆಯಿತು ನೀವು ಹಸು ಎಲ್ಲ ಕರು ಸಾಕ್ತಾ ಇರೋದಕ್ಕೆ ನೋಡಿ. ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ ವೀಕ್ಷಕರಿಗೆ? ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ವೀಕ್ಷಕರಿಗೆ ಏನಂದಿಲ್ಲ, ಇವಾಗ ಕೋಟಿ ಕೋಟಿ ಹಣ ಇರ್ಬೋದು ಎಲ್ಲರ ಮನೇಲೂ, ಆದರೂ ಒಂದು ನಾಟಿ ದನ ಅನ್ನೋದೊಂದು ಕಟ್ಟಿದ್ರೆ ಎಲ್ಲರಿಗೂ ಒಂದು ಕ್ಷೇಮ. ಆಮೇಲೆ ನಾಟಿ ದನ ಇರೋದ್ರಿಂದ ಏನು ಒಳ್ಳೇದು ಅಂದರೆ, ನಮಗೆ ತಿಳಿದ ಮಟ್ಟಿಗೆ ಈ ಮೈ ಪ್ರ ಇದನ್ನೆಲ್ಲ ನಾವು ಏನು ಸ್ಪರ್ಶ ಮಾಡ್ತೀವೋ ಅದರಿಂದ ಮಾಡಿದ್ರೆ ಶುಗರ್ ಅನ್ನೋದು, ಬಿ ಪಿ ಅನ್ನೋದು, ಟೆನ್ಷನ್ ಅನ್ನೋದು ಇವೆಲ್ಲ ಕಡಿಮೆ ಆಗುತ್ತೆ ಸರ್.
ಹಾಂ, ಕಮ್ಮಿ ಆಯ್ತದೆ.
ಅದರಲ್ಲಂತೂ ಡೈಲಿ ಒಂದು ಸತಿನಾನ ಮುಟ್ಟಿದ್ರೆ
ಓಕೆ, ಅಂದರೆ ನಿಮ್ಮ ಸರ್ಕಾರದಲ್ಲಿ ಫ್ರೆಂಡ್ಸ್ ಎಲ್ಲ ಸಾಕ್ತಾ ಇದ್ದಾರೆ ಬ್ರೋ ಹಸುಗಳೆಲ್ಲ?
ಸರ್ ಎಲ್ಲರೂ ಸಾಕ್ತಾವ್ರೆ.
ಎಲ್ಲರೂ ಸಾಕ್ತಾವ್ರೆ, ಅದಕ್ಕೆ ಹುಮ್ಮಸ್ಸು ಅಂತ ಹೇಳ್ಬೋದು.
ನಮ್ಮಿದ್ರಲ್ಲಿ ನಮ್ಮಿದ್ರಲ್ಲಿ ಎಲ್ಲರೂ ಸಾಕ್ತಾರೆ ಸರ್.
ಓಕೆ ಬ್ರೋ, ಇದು ನಿಮ್ಮ ಅಡ್ರೆಸ್ಸು ಸ್ವಲ್ಪ ನಿಮ್ಮ ಫೋನ್ ನಂಬರ್ ಕರೆಕ್ಟಾಗಿ ತಿಳಿಸ್ಕೊಕೊಡಿ.
ಸರ್, ರಾಮನಗರ ಜಿಲ್ಲೆ, Magadi ತಾಲೂಕು, ಕರ್ಲಮಂಗಲ ಗ್ರಾಮ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight four three one double two nine four one nine.
Okay bro, ತುಂಬ ಖುಷಿ ಆಯಿತು. ಇದೇ ಥರ Hallikar ಸೇವೆ ಮಾಡ್ಕೊಂಡು ಹೋಗ್ತಾ ಇರಿ, ಇನ್ನು ನಿಮ್ಮ ಸೇವೆ ಹಿಂಗೆ ಮುಂದುವರಿಲಿ ಅಂತ ಹೇಳ್ಬೋದು bro.
Thank you thank you brother.
Thank you. ಬನ್ನಿ ಬ್ರೋ.
ಯಾರ್ ನೀನು?
ರಂಗೇಗೌಡ, ರಂಗೇನಹಳ್ಳಿ ರಂಗೇಗೌಡ.